ಈಗ North Indian, South Indian, Chinese, juice, ice cream chaat ಎಲ್ಲ ಮಾಡ್ತೀಯ ನೀನು. ಹಾಂ, ಇದರಲ್ಲಿ ಹ್ಞೂ ರಾಮೆನ್ನು ಮಾಡ್ತೀಯ ನೋಡು.
ರಾಮೆನ್ ಮಾಡಿದ್ವಿ.
ಯಾವುದಾದ್ರೂ ಒಂದು ರೆಸಿಪಿನ ಪಟ್ ಅಂತ ಒಂದು ನಿಮಿಷದಲ್ಲಿ ಹೇಳೋದಾದ್ರೆ ಏನು ಮಕ್ಕಳು ಮಾಡೋಂಥದ್ದು, ನಿನ್ನ ಮಕ್ಳಿಗೆ ಹೇಳ್ಕೊಡೋದಾದ್ರೆ?
ಹಾಂ, red sauce pasta.
ಹಾಂ ಹಾಂ
Okay, first gas on, stove on ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು, ಒಂದು ಬೌಲಲ್ಲಿ ನೀರು ಹಾಕ್ಬಿಟ್ಟು ಅದಾದಮೇಲೆ ಕುದಿಯಕ್ಕೆ ಬಿಡಬೇಕು.
ಹಾಂ. ಎಷ್ಟೊತ್ತು?
ಟೊಮ್ಯಾಟೋನ
ಹಾಂ, ಎಷ್ಟೊತ್ತು?
ಹಾಕ್ಬಿಟ್ಟು 7 ಮಿನಿಟ್ಸ್, 7 ಮಿನಿಟ್ಸ್ ಆಯಿತಾ?
2 ಅವರ್, 2 ಅವರ್ ಕುದಿಸೋದಾ? ಹಾಂ
ಕುದಿದ್ಮೇಲೆ ಅದರ ಸಿಪ್ಪೆ ಇರುತ್ತಲ್ಲ, ಅದರ ಸ್ಕಿನ್ನ ಔಟ್ ಮಾಡಿ,
ಹಾಂ. ಏಯ್, ಸ್ಕಿನ್ ಔಟ್ ಮಾಡಕ್ಕೆ ಅದೇನು ಚಿಕನ್ನ?
ಬಟ್ ಸಿಪ್ಪೆ ಕೂಡ ಒಂದು ಸ್ಕಿನ್ನೇ ತಾನೆ.
ಅಲ್ಲ, ಟೊಮೆಟೊ ಸ್ಕಿನ್ ಔಟ್ ಮಾಡೋದು ನಾನು ಇಲ್ಲೇ ಇವತ್ತೇ ನಿನ್ನ ಹತ್ರನೇ ಕೇಳಿದ್ದು. ಹಾಂ
ಓಕೆ, ಅದಾದ್ಮೇಲೆ ಸಿಪ್ಪೆ ತೆಗಿಬೇಕು ಟೊಮ್ಯಾಟೊದು. ನೀವು 3, 4 ನಿಮ್ಗೆ ಎಷ್ಟು ಪಾಸ್ತಾ ಇದೆಯೋ ಅಷ್ಟು ಮಾಡಿಬಿಡಬೇಕು,
ಹಾಂ, ನಿಮ್ಗೆ ಎಷ್ಟು ಬೇಕೋ ಅಷ್ಟು.
ಆಯಿತಾ?
ಹ್ಞೂ ಹಾಂ
ಟೊಮ್ಯಾಟೊನ ಬಾಯ್ಲ್ ಮಾಡಿ ಅದನ್ನು ಮಿಕ್ಸರ್ಗೆ ಹಾಕಿ
ಹ್ಞೂ
ಗ್ರೈಂಡರಲ್ಲಿ ಗ್ರೈಂಡ್ ಮಾಡಬೇಕು.
ಹಾಂ.
ಅದಾದಮೇಲೆ ಚಟ್ನಿ ಬರುತ್ತೆ, ಆಯಿತಾ?
ಏನು ಚಟ್ನಿ?
ಟೊಮ್ಯಾಟೊದು ಚಟ್ನಿ ಆಗುತ್ತಲ್ಲ, ಆಯಿತಾ?
ಹಾಂ ಹಾಂ, ಟೊಮೆಟೊ ಚಟ್ನಿ ಬರುತ್ತಂತೆ. ಹಾಂ, ಆಮೇಲೆ?
ಅದಾದಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಅದಕ್ಕೆ ಹಾಕಿಬಿಟ್ಟು, ಆಮೇಲೆ ಪಾಸ್ತಾಗೆ ಹಾಕಿಬಿಟ್ಟು, ಅದೇನೋ
ಹಾಂ, ಏನು ಪರವಾಗಿಲ್ಲ ಬಿಡಿ. ಹಾಂ
ಅದನ್ನು ಗ್ರೈಂಡ್ ಮಾಡಿಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಅದಕ್ಕೆ ಹಾಕಿ, ಮತ್ತೆ ಪಾಸ್ತಾಗೆ ಹಾಕಿ ಫ್ರೈ ಮಾಡಿಬಿಟ್ಟು, ಅಂದರೆ ಮಿಕ್ಸ್ ಮಾಡಿಬಿಟ್ಟು 2 ನಿಮಿಷ ಬಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್, ರೆಡಿ.
ಹ್ಞೂ ಹ್ಞೂ ಹಾಂ, ಅವಾಗ?
ಅಷ್ಟೇ ಆಯಿತು.
ಹಾಂ ಹಾಂ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
ತಿನ್ಕೊಳ್ಳಿ, ಸಖತ್ತಾಗಿರುತ್ತೆ, ಸಖತ್ತಾಗಿರುತ್ತೆ.
ಹಾಂ, ನನಗೆ ಯಾವತ್ತು ಮಾಡ್ಕೊಡ್ತೀಯ ಈ ಪಾಸ್ತಾನ ನೀನು?
ನಾನು ನನ್ನ ಫ್ರೆಂಡ್ ಟೇಸ್ಟ್ ಮಾಡಿದ್ವಿ. ನಾನು ಕಷ್ಟಪಡೋದೇನಿಲ್ಲ, ನಾವಿಬ್ಬರು ಕಷ್ಟಪಡ್ತೀವಿ.
ಯಾರೆಲ್ಲ?
ನಾನು ಪರಿ, ಓಕೆ, ನಾವಿಬ್ಬರು ಕಷ್ಟಪಟ್ಟು ಮಾಡ್ತೀವಿ.
ಹಾಂ ಹಾಂ ಹಾಂ, ನಂಗೆ ಯಾವಾಗ ಮಾಡ್ಕೊಡ್ತೀಯ?
I don't know,
ಹ್ಞೂ
ನೀವು ಸಿಕ್ಕಿದ್ರೆ ಮಾಡ್ಕೊಡ್ತೀನಿ.
ಹಾಂ ಹಾಂ.
ಲೊಕೇಶನ್ ಕಳಿಸಿ ಮಾಡ್ಕೊಡ್ತೀನಿ.
ಎಲ್ಲಿ, ಯಾವ ಲೊಕೇಶನ್? ನಮ್ಮ ಮನೆ ಲೊಕೇಶನ್ನ? ಹಾಂ, ನೀನೇ ಬಂದು ಮಾಡ್ಕೊಟ್ಟು ಹೋಗ್ತೀಯಾ?
ಅಲ್ಲ ಅಲ್ಲ, ನಿಮ್ಮನ್ನ ಪಿಕಪ್ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಬಂದು ಮಾಡಿಸ್ತೀನಿ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಮಾಡೋಕ್ಕೆ ಆಗಲ್ಲ. ನನ್ನ ಸ್ಟವ್ ಹೆಂಗಿದೆ ಅಂತ ನಂಗೆ ಆರಾಮ್ಸೆ ಗೊತ್ತಲ್ವಾ, ಅದಕ್ಕೆ ನಾನು ಹಂಗೆ ಮಾಡ್ತೀನಿ.
ಹಾಂ.